ಯಾರೋ ಅಸ್ತಿತ್ವದಲ್ಲೇ ಇಲ್ಲದೆ ಇರತಕ್ಕಂತಹ ದಾರಿಯಲ್ಲಿ ಹೋಗೋ ದಾಸಯ್ಯ ರಾಜಶೇಖರಯ್ಯನವರು, ಆ ರಾಜಶೇಖರಯ್ಯ ಯಾರು ಅಂತ ಇಲ್ಲಿವರೆಗೂ ಯಾರಿಗೂ ಗೊತ್ತಿಲ್ಲ. ಬೇನಾಮಿ ಡಿನೋಟಿಫಿಕೇಶನ್ಗೆ ಅರ್ಜಿ ತಗೊಂಡಿದ್ದು ನಿಜಾನಾ? ಈ ರಾಜಶೇಖರಯ್ಯ ಅನ್ನೋರ್ಗೂ ಸದರಿ ಜಮೀನಿಗೂ ಸಂಬಂಧನೇ ಇಲ್ಲದೆ ಇದ್ರೂ ಕೂಡ ರಾಜಶೇಖರಯ್ಯ ಅನ್ನೋರಿಂದ ಅರ್ಜಿಯನ್ನ ತೆಗೆದುಕೊಂಡು ಅದರ ಮೇಲೆ ಫೈಲು ಪುಟಪ್ ಮಾಡಿ ಅಂತ ಬರೆದಿದ್ದು ನಿಜಾನಾ? ಯಾರ್ದೋ ಜಮೀನಿಗೆ ಡಿನೋಟಿಫಿಕೇಶನ್ ಮಾಡಿ ಅಂತ ಕೇಳೋದಿಕ್ಕೆ ರಾಜಶೇಖರಯ್ಯ ಯಾರು? ಡಿನೋಟಿಫಿಕೇಶನ್ಗೆ ಫೈಲನ್ನ ಪುಟಪ್ ಮಾಡಿ ಅಂತ ಬರೆದ ಕೂಡಲೇನೆ ನಿಮ್ಮ ಸ್ವಂತ ಅತ್ತೆಯವರ ಜೊತೆಗೆ ಈ ಜಮೀನು GPA ಆಗಿದ್ದು ನಿಜಾನಾ ಅಥವಾ ಸುಳ್ಳ? ನಾನು ಈ ಪ್ರಶ್ನೆ ಕೇಳಲಿಕ್ಕೆ ಸ್ವಲ್ಪ ನೋವಾಗುತ್ತೆ, ಆದರೂ ಕೂಡ ಕೇಳ್ತೇನೆ. ಶ್ರೀಮತಿ ಅನಿತಾ ಅವರು ತಮ್ಮ ಧರ್ಮಪತ್ನಿಯವರು ಹೌದಾ ಅಲ್ವಾ? ಶ್ರೀಮತಿ ವಿಮಲಾ ಅವರು ನಿಮ್ಮ ಧರ್ಮಪತ್ನಿಯವರ ತಾಯಿ ಹೌದಾ ಇಲ್ವಾ? ಸ್ಪಷ್ಟೀಕರಣಕ್ಕೋಸ್ಕರ ಕೇಳ್ತಾ ಇದ್ದೇನೆ, ವಿಷಯ ಸ್ಪಷ್ಟ ಇರಬೇಕು. ಇದನ್ನ ನೀವು ಒಂದು ಕಡೆ ಈ ಜಮೀನನ್ನ GPA ಮಾಡಿಸ್ಕೊಂಡು, ನಿಮ್ಮ ಕುಟುಂಬದ ಸದಸ್ಯರಿಗೆ GPA ಮಾಡಿಸ್ಕೊಂಡು ಒಂದು ಕೈಯಲ್ಲಿ, ಇನ್ನೊಂದು ಕೈಯಲ್ಲಿ ಡಿನೋಟಿಫಿಕೇಶನ್ಗೆ ಫೈಲ್ ಪುಟಪ್ ಮಾಡಿದ್ದು, ಇದು ನ್ಯಾಯನಾ? ಅಲ್ಲಿಗೆ ನೀವು ಫೈಲ್ ಪುಟಪ್ ಮಾಡಿ ಅಂತ ಹೇಳಿದ್ದು ಜಮೀನನ್ನ ಡಿನೋಟಿಫಿಕೇಶನ್ ಮಾಡಿಸಿ ನಿಮ್ಮ ಕುಟುಂಬದ ವಶಕ್ಕೆ ತೆಗೆದುಕೊಳ್ಳೋದಿಕ್ಕೆ ಲಾಭಕ್ಕಾಗಿನೇ ನೀವು ಫೈಲ್ ಪುಟಪ್ ಮಾಡಿದ್ರಿ ಅಂತ ಹೇಳಿದ್ ಅಂತ ಹೌದಾ ಇಲ್ವಾ? ಇದಾದ್ಮೇಲೆ ಡಿನೋಟಿಫಿಕೇಶನ್ ಆದ ಕೂಡಲೇ ಈ ಜಮೀನು ನಿಮ್ಮ ಧರ್ಮಪತ್ನಿಯವರ ಸಹೋದರನ ಹೆಸರಿಗೆ ರಿಜಿಸ್ಟರ್ ಆಗಿದ್ದು ನಿಜಾನ ಇಲ್ವಾ? ಇದು ಡಿನೋಟಿಫಿಕೇಶನ್ ಆಗಿದ್ದು ತೀರೋಗಿರೋ ವ್ಯಕ್ತಿಯ ಹೆಸರಿಗೆ ಹೌದಾ ಇಲ್ಲವಾ? ಡಿನೋಟಿಫಿಕೇಶನ್ಗೆ ಅರ್ಜಿ ಕೊಟ್ಟಾಗ ಆ ಜಮೀನಿನ ಮಾಲೀಕರು ಸತ್ತೋಗಿದ್ದಿದ್ದು ನಿಜಾನ ಇಲ್ಲವಾ? ನೀವೇ ಹೇಳಿದ್ರಿ ಮೈಸೂರಿನಲ್ಲಿ ಹೇಗೆ ಸತ್ತೋಗಿರೋರ ಹೆಸರಿಗೆ ಡಿನೋಟಿಫೈ ಮಾಡ್ತಾರೆ ಅಂತ. ಗಂಗೆನಹಳ್ಳಿ ಸರ್ವೆ ನಂಬರು ಡಿನೋಟಿಫೈ ಆಗಿದ್ದು ಬದುಕಿರೋರ್ಗೆ ಆಯ್ತಾ, ಸತ್ತೋಗಿದ್ದವ್ರಿಗೆ ಆಯ್ತಾ?
ಅಲ್ಲಿ ಕೂಡ ಅದು ಬಂದಿದ್ದು ಅವ್ರ ಬಾಮೈದಾಗೆ, ಇಲ್ಲೂ ಕೂಡ ಬಾಮೈದಾಗೆ. ಹಾಗಾದ್ರೆ ಸತ್ಯ ಹರಿಶ್ಚಂದ್ರನ ತರ ಮಾತಾಡ್ತಾ ಇದ್ದಿದ್ದು ಈಗ ಯಾಕೆ ನಮ್ಮ ಮೇಲೆ ನಾವು ಸತ್ಯ ಹರಿಶ್ಚಂದ್ರ ಅಂತ ಕೇಳ್ತೀರಾ? ನಾನು ಯಾವತ್ತೂ ಸತ್ಯ ಹರಿಶ್ಚಂದ್ರ ಅಂತ ನಾನು ಹೇಳ್ಕೊಂಡೇ ಇಲ್ಲ. ಚುನಾವಣಾ ರಾಜಕೀಯದಲ್ಲಿ ಇರೋರು ಯಾರು ಕೂಡ ಸತ್ಯ ಹರಿಶ್ಚಂದ್ರ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಬೇರೆಯವ್ರಿಗೊಂದು ಕಾನೂನು, ನಮಗೊಂದು ಕಾನೂನ. ಬೇರೆಯವರಿಗೆ ನಾವೇನ್ ಕಾನೂನು ಪಾಠ ಮಾಡ್ತೇವೆ, ನಮ್ಗೆ ನಾವು ಅದನ್ನ ಅಳವಡಿಸ್ಕೋಬೇಕು. ಈ ಪ್ರಶ್ನೆಗಳಿಗೆ ಅವರು ಉತ್ತರ ಕೊಡ್ಲಿ. ನಾನು ಮತ್ತೊಮ್ಮೆ ರಿಪೀಟ್ ಮಾಡ್ತೇನೆ, ಈ ಜಮೀನಿಗೆ ಸಂಬಂಧನೇ ಇಲ್ಲದೆ ಇರುವಂತಹ ರಾಜಶೇಖರಯ್ಯನವರಿಗೆ ಹೆಸರಲ್ಲಿ ಅರ್ಜಿಯನ್ನ ತೆಗೆದುಕೊಂಡು ಡಿನೋಟಿಫಿಕೇಶನ್ಗೆ ಫೈಲ್ ಪುಟಪ್ ಮಾಡಿ ಅಂತ ಹೇಳಿದ್ದು ಅಕ್ರಮಕ್ಕೆ ಆರಂಭ ಅಲ್ಲವಾ? ಡಿನೋಟಿಫಿಕೇಶನ್ಗೆ ಫೈಲ್ ಪುಟಪ್ ಮಾಡಿ ಅಂತ ಹೇಳಿ ಎರಡೇ ದಿನದಲ್ಲಿ ನಿಮ್ಮ ಕುಟುಂಬದವರು ಅದನ್ನ GPA ಮಾಡಿಕೊಂಡಿದ್ದು ಲಾಭ ಮಾಡಿಕೊಳ್ಳುವ ಉದ್ದೇಶದಿಂದ ಹೌದಾ ಅಲ್ಲವಾ? ಡಿನೋಟಿಫಿಕೇಶನ್ ಆಗಿದ್ದು ಸತ್ತೋದವರ ಹೆಸರಿಗೆ ಹೌದಾ ಇಲ್ಲವಾ? ಅದಾದ ನಂತರ ಡಿನೋಟಿಫಿಕೇಶನ್ ಆಗಿದ್ದ ಬೆಲೆ ಬಾಳುವಂತ ಜಮೀನು ನಿಮ್ಮ ಕುಟುಂಬದ ಸದಸ್ಯರ ಹತ್ರ ಇದೆಯಾ ಇಲ್ಲವಾ? ಇವೆಲ್ಲವೂ ಕೂಡ ನಿಮ್ಮ ಕುಟುಂಬದ ಸದಸ್ಯರ ಲಾಭಕ್ಕಾಗಿ ಡಿನೋಟಿಫಿಕೇಶನ್ಗೆ ಚಾಲನೆ ಕೊಟ್ಟವರು ಯಾರು? ಈ ಪ್ರಶ್ನೆಗಳಿಗೆ ಅವರು ಉತ್ತರ ಕೊಡಲಿ.
ಅಲ್ಲ, ಅವರು ಎರಡನ್ನ ಮೂರನ್ನು ಒಪ್ಕೊಂಡಿದ್ದಾರೆ. ಒಂದು ನನ್ನ ಹೆಂಡತಿ ಅವರು ಅನಿತಾರು ಹೌದು ಅಂತ ಒಪ್ಕೊಂಡಿದ್ದಾರೆ. ಅತ್ತೆ ಆಸ್ತಿಯನ್ನ GPA ಮಾಡಿಸ್ಕೊಳ್ಳೋಕ್ಕೆ ಅವರೆಲ್ಲ ಸ್ವತಂತ್ರವಾಗಿದ್ದಾರೆ. ಆಸ್ತಿಯನ್ನ ಡಿನೋಟಿಫೈ ಆದ ನಂತರ ಅವ್ರು ಮಾರಾಟ ಮಾಡಲಿಕ್ಕೆ ಅವ್ರ ಸಂಪೂರ್ಣ ಅಧಿಕಾರ ಇದೆ. ಅದ್ರಲ್ಲಿ ನಿಮ್ಮ ತಕರಾರು ಏನು ಅಂತ ಪ್ರಶ್ನೆ ಮಾಡಿದ್ದಾರೆ ಅವರು.
ನೀವು ಮುಖ್ಯಮಂತ್ರಿಗಳಾಗಿ ನಿಮ್ಮ ಅತ್ತೆಯವರು GPA ಮಾಡ್ಕೊಂಡಿದ್ದನ್ನ ಡಿನೋಟಿಫೈ ಮಾಡಿ ಅಂತ ಫೈಲ್ ಪುಟಪ್ ಮಾಡಿದ್ದು ಅದು ದುರುದ್ದೇಶದ್ದು ಹೌದಾ ಅಲ್ವಾ? ಯಾರ ಲಾಭಕ್ಕಾಗಿ ಮಾಡಿದ್ದೀರಾ? ಅಕ್ಕಪಕ್ಕದೆಲ್ಲ BDA ನಿವೇಶನ ಆಗಿದೆ, ಯಾರೋ ಬಡವರಿಗೆ ಸೈಟ್ ಹಂಚಿಕೆ ಆಗಿದೆ, ಬಡವರಿಗೆ ಅಕ್ವೈರ್ ಆಗಿದ್ದಂತ ಜಮೀನನ್ನ ನಿಮ್ಮ ಕುಟುಂಬದವರ ವಶಕ್ಕೆ ಪಡೆದುಕೊಳ್ಳೋಕ್ಕೋಸ್ಕರ ಡಿನೋಟಿಫೈ ಅಂತ ಯಾವಾಗ ಪುಟಪ್ ಮಾಡ್ತೀರಿ? ನಿಮ್ಮ ಕುಟುಂಬದವರು GPA ಮಾಡಿಕೊಂಡಾಗ ನೀವು ಹೇಳ್ತೀರಿ ಪುಟಪ್ the file ಅಂತೇಳಿ ಡಿನೋಟಿಫಿಕೇಶನ್ಗೆ. ಏನು ಉದ್ದೇಶ ಹಾಗಾದ್ರೆ? ನೀವು ಅಗ್ರಿಮೆಂಟ್ ಮಾಡಿಕೊಂಡು ಪುಟಪ್ ಮಾಡಿ ಅಂತ ಹೇಳಿದ್ದು ಯಾರಿಗೋ ರಾಜಶೇಖರಯ್ಯನ್ಗೆ ಅಲ್ಲ, ಅಥವಾ ಯಾರೋ ಚಿಕ್ಕತಿಮ್ಮಯ್ಯ ಮಾಲೀಕರಿಗೆ ಅಲ್ಲ, ಅದು ನಿಮ್ಮ ಕುಟುಂಬಕ್ಕೆ ಬಂದು ಸೇರ್ಕೊಳ್ಬೇಕು ಅಂತೇಳಿ. ಆಯ್ತು, ನಿಮ್ಮ ಕುಟುಂಬದವರು ಅದನ್ನ ಅರ್ಜಿ ಹಾಕೊಂಡಿದ್ದಿದ್ರೆ ಪರವಾಗಿಲ್ಲ, ಡಿನೋಟಿಫಿಕೇಶನ್ಗೆ ಫೈಲ್ ಪುಟಪ್ ಮಾಡಿ ಅಂತ ಹೇಳಿದ್ಯಾರು?
ಡಿನೋಟಿಫೈ ಮಾಡಿದ್ದು ಯಡಿಯೂರಪ್ಪನವ್ರು, ನಾನಲ್ಲ ಅಂತ ಹೇಳಿದ್ದಾರೆ ಅವರು.
ಫೈಲ್ ಪುಟಪ್ ಮಾಡಕ್ಕೆ ಹೇಳಿದ್ಯಾರು? ಲಾಭ ಯಾರಿಗಾಯ್ತು? ಲಾಭ ಯಡಿಯೂರಪ್ಪನವ್ರಿಗಾಯ್ತಾ, ಕುಮಾರಸ್ವಾಮಿ ಅವ್ರ ಕುಟುಂಬಕ್ಕಾಯ್ತಾ? ನೀವು ಅದೇ ಹೇಳ್ಬೋದು, ಮೈಸೂರಿನಲ್ಲೂ ಕೂಡ ಅದು ಅಲ್ಲಿ ಜಾಗ ಜಮೀನ್ ತಗೊಂಡಿದ್ದು ಅವರ ಬಾಮೈದ ಅಂತ ಹೇಳ್ಬೋದು. ಅಲ್ಲಿ ಮಾತ್ರ ನೀವು ಪುಂಖಾನುಪುಂಖವಾಗಿ ಏನೇನೋ ಆರೋಪ ಮಾಡಿದ್ರಿ. ಸತ್ತೋಗಿರೋರ ಹೆಸರಿಗೆ ಡಿನೋಟಿಫೈ ಆಯ್ತು, ಹೆಂಗಾಗುತ್ತೆ ಸಾಧ್ಯ, ಕಾನೂನಲ್ಲಿ ಎಲ್ಲಿ ಅವಕಾಶ ಇದೆ ಅಂತ ಮಾತಾಡಿದ್ರಿ. ಇದ್ರಲ್ಲಿ ಹೆಂಗೆ ಆಗುತ್ತೆ ಹಾಗಾದ್ರೆ ಸತ್ತೋಗಿರೋರ ಹೆಸರಿಗೆ ಡಿನೋಟಿಫಿಕೇಶನ್? ನೀವು ಕೇಳಿದ ಪ್ರಶ್ನೆನ ನಾನು ನಿಮ್ಗೆ ಕೇಳ್ತಾ ಇದ್ದೀನಿ, ಉತ್ತರ ಕೊಡಿ.
ಅಂದ್ರೆ ಎರಡೂ ಒಂದೇ ಮಾದರಿಯ ಅಕ್ರಮ ಅಂತ ಒಪ್ಕೋತೀರಾ ಸರ್ ನೀವು?
ಅಲ್ಲಿ ಯಾವುದು ಡಿನೋಟಿಫಿಕೇಶನ್ ಆಗಿಲ್ಲ.